ನಮಸ್ಕಾರ ಎಲ್ಲರಿಗೂ. ಸಣ್ಣಾಗಿರ್ತಾಗ ಈ ಆಮ್ ಪಾಪಡ ಎಲ್ಲರೂ ಕಿರಾಣಿ ಅಂಗಡಿ ಒಳಗೆ ತಿಂದೇ ಇರ್ತೇವೆ ರೀ. ಆದ್ರೆ ಈ ಆಮ್ ಪಾಪಡನ್ನ ಮನೆ ಒಳಗೆ ಯಾವ ರೀತಿ ಈಸಿಯಾಗಿ ಮಾಡ್ಕೊಳ್ಬೋದು ಅಂಥೇಳಿ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳತ್ತೇನೆ. ಬರ್ರಿ ಹಂಗಿದ್ರೆ ಯಾವ ರೀತಿ ಮಾಡೋದು ಆಮ್ ಪಾಪಡ್ ಅಂಥೇಳಿ ನೋಡೋಣ. ಇಲ್ಲೇ ಮೊದಲಿಗೆ ನಾನು ಒಂದು 3 ಮಾವಿನಕಾಯಿನ ತೊಗೊಂಡನ್ರಿ. ಇದನ್ನು ಮೊದಲಿಗೆ ಸ್ವಚ್ಛಂಗೆ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಲ್ಲ ಒರೆಸ್ಬಿಟ್ಟು ಈಗ ಮೇಲ್ಗಡೆಯಿಂದ ಎಲ್ಲನೂ ಸಿಪ್ಪಿ ತಕ್ಕೊಳ್ಬೇಕಾಗ್ತೈತೆ ರೀ. ಈ ಆಮ್ ಪಾಪಡ ಮಾವಿನ ಹಣ್ಣಿನಿಂದನೂ ಮಾಡ್ತಾರೆ ರೀ. ಇಲ್ಲೇ ನಾನು ಕಚ್ಚಾ ಮಾವಿನ ಹಣ್ಣು ತೊಗೊಂಡನ್ರಿ. ಈ ರೀತಿ ಮೊದಲಿಗೆಲ್ಲನೂ ಮೇಲ್ಗಡೆಯಿಂದ ಸಿಪ್ಪಿ ತೆಗೆದ್ಬಿಟ್ಟು ಸಣ್ಣದಾಗಿ ಪೀಸ್ ಕಟ್ ಮಾಡಿ ತೊಗೊಂಡನ್ ನೋಡ್ರಿ. ಒಂದು ಕಡಾಯಿ ಒಳಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಕುದಿಯಾಕೆ ಇಟ್ಟನ್ರಿ. ನೀರು ಕುದಿ ಬಂದಮೇಲೆ ಕಟ್ ಮಾಡಿ ಇಟ್ಟಿರೋಂಥ ಮಾವಿನಕಾಯಿನ ಹಾಕೊಳತ್ತನ್ರಿ. ಒಂದ್ಸಲ ಚಲೋತ್ತಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕ್ರಿ. ಇದು ಪೂರ್ತಿ ಎಲ್ಲ ಸಾಫ್ಟ್ ಆಗ್ಬೇಕ್ರಿ. ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಬೇಕಾಗ್ತೈತ್ರಿ. ಈಗ ನೋಡ್ರಿ ಪೂರ್ತಿ ಕುದಿ ಬಂದೈತಿ. ಮತ್ತು ಕುದಿ ಬಂದಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಾವಿನಕಾಯಿನ ಬೇಯಿಸ್ಕೊಂಡನ್ರಿ. ಈಗ ನೋಡ್ರಿ ಮಾವಿನಕಾಯಿ ಚಲೋ ತಂಗ ಎಲ್ಲ ಬಂದೈತಿ. ಮಾವಿನಕಾಯಿ ಕಚ್ಚಾ ಇರಬಾರ್ದ್ರಿ, ಈ ರೀತಿ ಸಾಫ್ಟಾಗಿ ಬೇಯ್ಬೇಕು ನೋಡ್ರಿ. ಈ ರೀತಿ ಕಟ್ ಮಾಡಿದ್ರೆ ಈ ರೀತಿ ಈಸಿಯಾಗಿ ಕಟ್ ಆಗ್ಬೇಕ್ರಿ. ಈಗ ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳತ್ತನ್ರಿ. ಎಕ್ಸ್ಟ್ರಾ ಏನು ನೀರು ಇರ್ತೈತಲ್ರಿ ಅದನ್ನು ಈ ರೀತಿ ಒಂದು ಜರಡಿ ಇಟ್ಕೊಂಡು ತಕ್ಕೊಳತ್ತನ್ರಿ. ಈ ನೀರಿನ ಬಸ್ದಿರ್ತೀವಲ್ರಿ, ಈ ನೀರನ್ನ ನಾನು ಸಾಂಬಾರಿಗೆ ಯೂಸ್ ಮಾಡ್ಕೊಳ್ತೀನಿ ರೀ. ಸಾಂಬಾರನು ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟ್ ಆಗ್ತೈತಿ. ಈಗ ಇದು ಪೂರ್ತಿ ಎಲ್ಲ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ಒಳಗೆ ಇದನ್ನು ರುಬ್ಲಿಕ್ಕೆ ತೊಗೊಳತ್ತೇನೆ ರೀ. ಇದಕ್ಕೆ ಸ್ವಲ್ಪನೂ ನೀರು ಹಾಕೋ ಅವಶ್ಯಕತೆ ಇಲ್ಲ ರೀ, ಯಾಕಂದ್ರೆ ಮಾವಿನಕಾಯಿ ಪೂರ್ತಿ ಸಾಫ್ಟಾಗಿ ಬೆಂದಿರೋದ್ರಿಂದ ಆರಾಮಾಗಿ ಈ ರೀತಿಯಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಳ್ತೇನೆ ರೀ. ಈಗ ನೋಡಿರಿ ಇದು ಪೂರ್ತಿಯಾಗಿ ಪೇಸ್ಟ್ ಮಾಡ್ಕೊಂಡಾನೆ ನೈಸಾಗಿ. ಇದನ್ನು ಮತ್ತೊಂದು ಸಲ ಜರಡಿ ಮಾಡ್ಕೊಳತ್ತೇನೆ ರೀ. ಯಾಕಂದ್ರೆ ಒಂದೊಂದು ಮಾವಿನಕಾಯಿ ಒಳಗೆ ನಾರಿನಂಶ ಇರ್ತೈತಿ, ಅದು ಆಮ್ ಪಾಪಡ್ ಮಾಡಿದಾಗ ಅಷ್ಟು ಚಲೋ ಅನ್ಸಂಗಿಲ್ಲ ರೀ ತಿನ್ನಕ್ಕೆ. ಈ ರೀತಿ ಜರಡಿ ಮಾಡಿಕೊಂಡ್ರೆ ಪೂರ್ತಿಯಾಗಿ ಏನಾರ ನಾರಿನಂಶ ಇದ್ರೆ ಹೋಗ್ತೈತೆ ರೀ. ಈಗ ನೋಡಿರಿ ಪೂರ್ತಿಯಾಗಿ ಎಲ್ಲ ಜರಡಿ ಮಾಡ್ಕೊಂಡಾನೆ, ಇದ್ರೊಳಗೆ ಸ್ವಲ್ಪನೂ ನಾರಿನಂಶ ಇಲ್ಲ ರೀ. ಈಗ ಇದನ್ನು ಗ್ಯಾಸ್ನ ಆನ್ ಮಾಡಿಕೊಂಡು ಇದಕ್ಕೆ ನಾನು 1 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳತ್ತೇನೆ. ಮಾವಿನಕಾಯಿ ಎಷ್ಟು ಹುಳಿ ಐತಿ ಅಥವಾ ಸಪ್ಪಗೈತಿ ಅನ್ನೋದ್ರ ಮೇಲೆ ನೋಡಿಕೊಂಡು ಸಕ್ಕರೆ ಹಾಕ್ಕೊಡ್ರಿ. ಈಗ ಇದು ಪೂರ್ತಿಯಾಗಿ ಚಲೋ ತಂಗ ಸಕ್ಕರೆ ಎಲ್ಲ ಕರಗಬೇಕ್ರಿ. ಈಗ ನೋಡಿರಿ ಪೂರ್ತಿಯಾಗಿ ಕುದಿ ಬಂದೈತಿ. ಈ ರೀತಿಯಾಗಿ ಇದನ್ನು ಚಲೋ ತಂಗ ಕುದಿಸ್ಕೊಳ್ಬೇಕ್ರಿ. ಸ್ವಲ್ಪ ಕೈ ಬಿಡ್ದಂಗೆ ಇದನ್ನು ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ, ಯಾಕಂದ್ರೆ ತಳ ಹಿಡೀತಂದ್ರೆ ಆಮ್ ಪಾಪಡ ಟೇಸ್ಟಿಯಾಗಿ ಬರಂಗಿಲ್ಲ ರೀ. ಈಗ ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಸಾಲ್ಟ್, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನಾರ್ಮಲ್ ಸಾಲ್ಟ್ ಹಾಕ್ಕೊಂಡ್ರಿ. ಒಂದು 2-3 ಡ್ರಾಪ್ ಆಗುವಷ್ಟು ನಾನು ಗ್ರೀನ್ ಫುಡ್ ಕಲರ್ ಹಾಕ್ಕೊಂಡೇನಿ ಲಿಕ್ವಿಡ್. ಸ್ವಲ್ಪ ಕಲರ್ ಹಾಕೋದ್ರಿಂದ ನೋಡೋಕ್ಕಂತೂ ಮಸ್ತ್ ಇರ್ತೈತೆ ರೀ. ಈಗ ಇದನ್ನು ಒಂದು 7ರಿಂದ 8 ನಿಮಿಷ ಬೇಯಿಸ್ಕೊಂಡ್ರೆ ಸಾಕ್ರಿ. ಜಾಸ್ತಿ ನೀವು ಬೇಯಿಸಿದ್ರೆ ಇದು ಪ್ಲೇಟ್ ಒಳಗೆ ಹಾಕಿದ ಮೇಲೆ ಸ್ಪ್ರೆಡ್ ಆಗಂಗಿಲ್ಲ ರೀ. ಈಗ ನೋಡಿರಿ ಇದು ಪೂರ್ತಿ ಆಗೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ನಾನು ಸ್ವಲ್ಪ ತುಪ್ಪ ಸವರ್ಕೊಂಡ್ರೆ, ನೀವು ತುಪ್ಪ ಇಲ್ಲಾಂದ್ರೆ ಎಣ್ಣೆನೂ ಬೇಕಿದ್ರೆ ಸವರ್ಕೊಂಡು ಈ ರೀತಿ ಮಾಡಿರುವಂಥ ಮಾವಿನಕಾಯಿ ಪೇಸ್ಟ್ ಪ್ಲೇಟ್ ಒಳಗೆ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಈಸಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಬೋದು ರೀ. ಈಸಿಯಾಗಿ ಸ್ಪ್ರೆಡ್ ಆಗಲಿಲ್ಲ ಅಂದ್ರೆ ಈ ರೀತಿ ಒಂದು ಸ್ಪ್ಯಾಚುಲಾ ತೊಗೊಂಡು ಎಲ್ಲನೂ ಲೆವೆಲಾಗಿ ಮಾಡ್ಕೊಳ್ರಿ.
ಈಗ ನೋಡಿರಿ, ಎಲ್ಲನೂ ಚೆನ್ನಾಗೆ ನಾನು ಲೆವೆಲಾಗಿ ಮಾಡ್ಕೊಂಡೇನೆ. ಇದನ್ನು ಫ್ಯಾನ್ ಕೆಳಗೆ ನೀವು ಬಿಸಿಲು ಬರಲಿಲ್ಲ ಅಂದ್ರೆ ಫ್ಯಾನ್ ಕೆಳಗನ ಆರಾಮಾಗಿ 2 ದಿವಸ ಒಣಗಿಸ್ಕೊಳ್ಬೋದು ರೀ. ಬಿಸಿಲಿಗಂದ್ರೆ ಒಂದೇ ದಿವಸದೊಳಗೆ ಇದು ಪೂರ್ತಿಯಾಗಿ ಒಣಗ್ತೈತೆ ರೀ. ನಾವು ಎಷ್ಟು ಇದನ್ನು ದಪ್ಪ ಅಥವಾ ತೆಳು ಮಾಡ್ಕೊತೀವಲ್ರಿ, ಅದ್ರ ಮೇಲೆ ಇದು ಒಣಗಲಿಕ್ಕೆ ಟೈಮ್ ತೊಗೊಳ್ತೈತೆ ರೀ. ಇಲ್ಲಿ ನಾನು 2 ದಿವಸ ಫ್ಯಾನ್ ಕೆಳಗೆ ಇಟ್ಟಿದ್ದನ್ನ ಒಣಗಿಸೇನಿ ರೀ. ಇವಾಗ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು ರೀ. ಇದನ್ನ ನೀವು ಆರಾಮಾಗಿ ಮ್ಯಾಲೆನ ರೂಮ್ ಒಳಗೆ ಒಂದು 5ರಿಂದ 6 ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ. ನೋಡಿರಿ, ಒಂದು ಸ್ವಲ್ಪನೂ ಪ್ಲೇಟಿಗೆ ಅಂಟಂಗಿಲ್ಲ ಮತ್ತು ಸ್ವಲ್ಪನೂ ಕಟ್ಟಾಗಂಗಿಲ್ಲ, ಎಷ್ಟು ಈಸಿಯಾಗಿ ಬರ್ತೈತಿ. ಈಗಿಲ್ಲ ನಾನು ಈ ರೀತಿ ರೋಲ್ ಮಾಡ್ಕೊಳತ್ತೇನೆ ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಈ kachheaampapad ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತೆ ರೀ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಸ್ವಲ್ಪನೂ ಕಷ್ಟ ಅನ್ಸಂಗಿಲ್ಲ, ಅಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ರೀ ಈ ರೆಸಿಪಿನ. ನೀವು ಒಂದ್ಸಲ ಟ್ರೈ ಮಾಡಿರಿ, ಮನೆ ಮಂದಿ ಎಲ್ಲ ಭಾಳ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ನೋಡಿರಿ ಎಷ್ಟು ಈಸಿಯಾಗಿ ಎಷ್ಟು ಟೇಸ್ಟಿಯಾಗಿ ಮನೆಯೊಳಗನ ಆಮ್ ಪಾಪಡ್ ಮಾಡ್ಕೊಳ್ಬೋದು ರೀ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.